ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋ ಎಷ್ಟು ಅದ್ಭುತವಾಗಿ ತಮ್ಮ ಮುಂದೆ ವೀಕ್ಷಣೆ ಸಿಗ್ತಾ ಇದೆ ಅಂತಕ್ಕಂಥದ್ದನ್ನ ಗಮನಿಸ್ಬೋದು. ನೋಡಿ ಯಾವ ರೀತಿ ಇದೆ, ಎಷ್ಟು ಅಲ್ಟಿಮೇಟ್ ಆದಂತಹ ವ್ಯೂ ತಮಗೆ ದೊರಕುತ್ತಿದೆ. What a beautiful beautiful. ಇದುವೇ ಮುರುಡೇಶ್ವರ. ನನ್ನೆಲ್ಲ ಫೇಸ್ಬುಕ್ ಪೇಜ್ನ ಫಾಲೋವರ್ಸ್ ಮತ್ತು ಯೂಟ್ಯೂಬ್ ಚಾನಲ್ನ ಚಂದಾದಾರರಿಗೆ ನೋಡಿ, ಇವತ್ತಿನ ಒಂದು ವಿಡಿಯೋದಲ್ಲಿ ಮುರುಡೇಶ್ವರ ಸಂಬಂಧಿತ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಸೊ ಈ ಒಂದು ಸುತ್ತಲನೆಯ ಈ ಒಂದು ಪ್ರವಾಸಿ ತಾಣದ ವೀಕ್ಷಣೆಯನ್ನು ತೋರ್ಪಡಿಸುತ್ತಾ ಹಾಗೆ ಪ್ರವಾಸಿಗರಿಗೆ ಸೊ ನಮಗೆ ತಿಳಿದಂತಹ ಮಾಹಿತಿಯನ್ನು ಸಹ ತಿಳಿಸ್ತೀನಿ. ಸೊ ಯಾರೂ ಕೇಳ್ತಕ್ಕಂಥ ಪರಿಸ್ಥಿತಿನಲ್ಲಿ ಇಲ್ಲ ಅಂತ ಅಂದುಕೊಳ್ತೀನಿ. ಆದ್ರೂ ಹೇಳೋದು ನಮ್ಮ ಧರ್ಮ, ಹೇಳ್ತೀವಿ. ಗೆಳೆಯರೇ, ತಾವು ವೀಕ್ಷಣೆ ಮಾಡಬಹುದು. ಸೊ ಇದುವೇ ಮುರುಡೇಶ್ವರ ಪುಣ್ಯಕ್ಷೇತ್ರ. ಈ ಒಂದು ಪುಣ್ಯಕ್ಷೇತ್ರದ ಸಮುದ್ರದ ತೀರದಲ್ಲಿ ನೋಡಿ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಜಮಾಯಿಸಿದ್ದಾರೆ. ಇಲ್ಲಿ ಸಂಭ್ರಮವನ್ನ ಆಚರಿಸ್ತಾ ಇದ್ದಾರೆ. ಸಂಭ್ರಮ ಎಷ್ಟು ಅದ್ಭುತವಾಗಿದೆ ಅಂದರೆ ಸಮುದ್ರದ ಆಳಕ್ಕೆ ತಲುಪುವ ಮಟ್ಟಕ್ಕಿದೆ. ಸೊ ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸೊ ಕಳೆದ 15 ದಿನಗಳ ಹಿಂದೆ ಏನೋ ಶಾಲಾ ಮಕ್ಕಳು ಈ ಒಂದು ಮುರುಡೇಶ್ವರ ಪ್ರವಾಸಿ ತಾಣಕ್ಕೆ ಆಗಮಿಸುವ ಸಂದರ್ಭದಲ್ಲಿ ಸಮುದ್ರದ ತೀರದಲ್ಲಿ ನೋಡಿ ಶಾಲಾ ಮಕ್ಕಳು ನಿಂತಿರ್ತಾರೆ. ಸೊ ಅವ್ರನ್ನ ಏನು ಈ ಸಮುದ್ರದ ಅಲೆಗಳು ಎಳ್ಕೊಂಡು ಹೊರಟೋಗುತ್ತೆ. ಸೊ ಸರಿಸುಮಾರು 7 ಮಕ್ಕಳು ಸಾವಿಗೆ ಶರಣಾಗಿರ್ತಕ್ಕಂಥ ಮಾಹಿತಿ ನಮಗೆ ಲಭ್ಯವಾಗಿರ್ತದೆ. ಆದ್ದರಿಂದ ಪ್ರವಾಸಿಗರಲ್ಲಿ ಒಂದು ಮಾಹಿತಿ, ಒಂದು ಸಲಹೆಯನ್ನು ನಮ್ಮ ಚಾನಲ್ ಮೂಲಕ ತಿಳಿಸ್ತಾ ಇದ್ದೀವಿ. ಸೊ ತಾವು ಏನು ಈ ಒಂದು ಮುರುಡೇಶ್ವರಗೆ ಆಗಮಿಸಿದಲ್ಲಿ ದಯವಿಟ್ಟು ದಯವಿಟ್ಟು ನಿಮ್ಮ ಒಂದು ಸಂಭ್ರಮಾಚರಣೆ ಏನು ವಿಕೋಪಕ್ಕೆ ತಲುಪುವ ಹಂತಕ್ಕೆ ತೆಗೆದುಕೊಂಡು ಹೋಗಬೇಡಿ. ಸೊ ಏನೋ ದೂರದಿಂದಲೇ ನೋಡಿ, ದೂರದಿಂದಲೇ ಸಂಭ್ರಮವನ್ನು ಆಚರಿಸಿ. ಸೊ ತಾವು ಸಮುದ್ರದ ಒಳಗಡೆ ಎಲ್ಲ ಹೋಗೋದು ಅದು ತರವಲ್ಲ ಅಂತಕ್ಕಂಥ ಒಂದು ಸಲಹೆಯನ್ನು ನೀಡ್ತಾ ಇದ್ದೀನಿ. ಸೊ ಶಿವನ ಒಂದು ಸುಂದರವಾದ ಪ್ರತಿಮೆಯ ದರ್ಶನವನ್ನು ಸಮರ್ಪಣೆ ಮಾಡಿಸುತ್ತಾ ಈ ಒಂದು ಮಾಹಿತಿಯನ್ನು ನನ್ನೆಲ್ಲ ಫೇಸ್ಬುಕ್ ಫಾಲೋವರ್ಸ್ ಮತ್ತು ಯೂಟ್ಯೂಬ್ ಚಾನಲ್ನ ಚಂದಾದಾರರಿಗೆ ನೀಡಿರ್ತೀನಿ. ಸೊ ದಯವಿಟ್ಟು ನಿರೀಕ್ಷಿಸಿ. ಈ ಒಂದು ವಿಡಿಯೋನ ನಾನು ಏನೋ ಪೋಸ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನಾವು ಕುಶಾಲನಗರದಿಂದ ಪ್ರಾರಂಭ ಮಾಡಿ ತದನಂತರ ಏನು ಮಂಗಳೂರು, ಪುತ್ತೂರು ಈ ಭಾಗ ಬಂದು ಸುಬ್ರಹ್ಮಣ್ಯ ಎಲ್ಲ ಭೇಟಿ ನೀಡಿ ಬಿಸ್ಲೆ, ಪಟ್ಲ ಇದೆಲ್ಲ ವಿಡಿಯೋ ಮಾಡಿರ್ತೀನಿ. ಹಾಗೆ ಈ ಒಂದು ಮುರುಡೇಶ್ವರ ಸಂಬಂಧಿತ ಹೆಚ್ಚಿನ ವಿಡಿಯೋಗಳನ್ನು ಮಾಡಿಕೊಂಡು ಹಾಗೆ ಆಗುಂಬೆ ಮಾರ್ಗವಾಗಿ ನಾನು ಶೃಂಗೇರಿ ಭೇಟಿ ನೀಡಿ ಮತ್ತು ಚಾರ್ಮಡಿ ಘಾಟು, ಹಾಗೆ ಮುಳ್ಳಯ್ಯನಗಿರಿ ನೋಡಿ ಈ ಒಂದು ಪ್ರವಾಸಿ ತಾಣಗಳಿಗೆ ಭೇಟಿ ನೀಡ್ತೀನಿ. ಸೊ ಈ ವಿಡಿಯೋನ ಮಧ್ಯದಲ್ಲಿ ಅಂದರೆ ಸೊ ಇಂಥ ಸ್ಥಳಕ್ಕೆ ಬಂದಿದ್ದೀನಿ ಅಂತ ನಮ್ಮ ಚಂದಾದಾರರಿಗೆ ಮಾಹಿತಿ ನೀಡಿರ್ತೀನಿ. ಸಾಕಷ್ಟು ಜನ ನನಗೆ ದೂರವಾಣಿ ಕರೆಗಳನ್ನು ಮಾಡಿ, ಸರ್ ಎಲ್ಲಿ ಸರ್ ವಿಡಿಯೋ ಮಾಡ್ತಿಲ್ಲ, ಯಾಕೆ ಸರ್ ಒಂದು ವಿಡಿಯೋನ ಪ್ರಸಾರ ಮಾಡ್ತಾಯಿಲ್ಲ, ಈ ಥರ ಪ್ರಶ್ನೆಗಳನ್ನು ಮಾಡ್ತಾ ಇರ್ತಾರೆ. ಯಾಕೆಂತಂದರೆ ಕಳೆದ 2 ದಿನಗಳಿಂದ ಯಾವುದೇ ತರಹದ ವಿಡಿಯೋಗಳನ್ನು ಪೋಸ್ಟ್ ಮಾಡಿಲ್ಲ. ನಾನು ಏನು ಈ ಒಂದು ಪ್ರವಾಸಿ ತಾಣಗಳಿಗೆ ಆಗಮಿಸಿ ಏನು ಇವಾಗ ರಜೆ ಸಂದರ್ಭ, ಈ ಒಂದು ರಜೆ ಸಂದರ್ಭವನ್ನು ನಾನು ಬಹಳ ಚೆನ್ನಾಗಿ ಸದುಪಯೋಗನ ಮಾಡ್ಕೊಳ್ತಾ ಇದ್ದೀನಿ. ಆದ್ದರಿಂದ ಕಳೆದ 2-3 ದಿನಗಳಿಂದ ಸರಿಯಾಗಿ ವಿಡಿಯೋಗಳನ್ನ ನಾನು ಪ್ರಸಾರ ಮಾಡಿಲ್ಲ. ಸೊ ಹೆಚ್ಚಿನ ವಿಡಿಯೋಗಳನ್ನು ಸೆರೆ ಹಿಡಿದು ಸೊ ನಾನು ನನ್ನೆಲ್ಲ ಫೇಸ್ಬುಕ್ ಫಾಲೋವರ್ಸ್ ಮತ್ತು ಯೂಟ್ಯೂಬ್ ಚಾನಲ್ ಚಂದಾದಾರರಿಗೆ ಏನು ಸಮರ್ಪಣೆ ಮಾಡ್ತೀನಿ. ದಯವಿಟ್ಟು ಎಲ್ಲ ವಿಡಿಯೋ ವೀಕ್ಷಣೆಗಳನ್ನು ಪಡೆಯಿರಿ. ಏನು ಬೈಕ್ ಡ್ರೈವ್ ಮಾಡ್ಕೊಂಬಂದು ಬಹಳ ಸುಸ್ತಾಗಿದೆ. ಸೊ ಸಂಜೆ ಸರಿ ಸುಮಾರು 6 ಗಂಟೆಯ ಸಮಯ ನೋಡಿ, ಈ ರೀತಿಯ ವ್ಯೂ ನಮ್ಮ ಮುರುಡೇಶ್ವರದಲ್ಲಿ ಸಿಗುತ್ತೆ. ಎಷ್ಟು ಅದ್ಭುತವಾಗಿದೆ ಅಂದರೆ ಒಂದು ಸುಂದರವಾದ ತಾಣ ಇದು. ಸೊ ಈ ಒಂದು ಸುಂದರವಾದ ತಾಣವನ್ನು, ಈ ಒಂದು ಈ ಒಂದು ಸಮುದ್ರದ ತೀರವನ್ನು ಚೆನ್ನಾಗಿ ಸದುಪಯೋಗ ಮಾಡ್ಕೊಳ್ಳಿ. ಸೊ ತಮಗೆ ಅನಾಹುತ ಆಗೋ ಥರ ಯಾವುದೇ ತರಹದ ಅಪಾಯವನ್ನು ತಂದುಕೊಳ್ಬೇಡಿ ಅಂತ ನನ್ನ ಒಂದು ಸಲಹೆಯನ್ನು ನೀಡ್ತಾ ಇದ್ದೀನಿ. ಮತ್ತೊಮ್ಮೆ ಮುರುಡೇಶ್ವರ ನೋಡಿ, ಕಡಲ ತೀರದ ಈ ಒಂದು ಸುಂದರವಾದ ದೃಶ್ಯವನ್ನ ಕಣ್ತುಂಬ್ಕೊಳ್ರಪ್ಪ. ಸಾಮಾನ್ಯವಾಗಿ ನೀವು ಈ ಒಂದು ಮುರುಡೇಶ್ವರ ವಿಡಿಯೋಗಳು ಸಾಕಷ್ಟು ನೋಡಿರ್ತೀರ. ಸೊ ನಮ್ಮ ಚಂದಾದಾರರಿಗೆ, ನಮ್ಮ ಫೇಸ್ಬುಕ್ ಫಾಲೋವರ್ಸ್ಗೆ ಏನು ಈ ವಿಡಿಯೋನ ಸಮರ್ಪಣೆ ಮಾಡ್ತಾ ಇದ್ದೀನಿ. ಏಕೆಂದರೆ ನಾವು ಒಂದು ವಿಶೇಷವಾದ ಸ್ಥಳಗಳನ್ನು ನಾವು ವಿಡಿಯೋ ಮಾಡಬೇಕು. ಸೊ ನಾವು ಒಂದೇ ಸ್ಥಳದಲ್ಲಿ ಇದ್ಕೊಂಡು ವಿಡಿಯೋಗಳ ಪ್ರಸಾರ ಮಾಡಿದ್ರೆ ಅದಷ್ಟು ಚೆನ್ನಾಗಿರಲ್ಲ ಅಂತ ಅಂದ್ಕೊಂಡಿದ್ದೀನಿ. ಆದ್ದರಿಂದ ಸೊ ನನ್ನೆಲ್ಲ ಫೇಸ್ಬುಕ್ ಫಾಲೋವರ್ಸ್ ಮತ್ತು ಯೂಟ್ಯೂಬ್ ಚಾನಲ್ ಚಂದಾದಾರರಿಗೆ ಸೊ ಈ ವಿಡಿಯೋನ ಸಮರ್ಪಣೆ ಮಾಡಿರ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಸೊ ಇಲ್ಲಿ ಶಿವನ ಪ್ರತಿಮೆ ಇದೆ. ಶಿವನ ಪ್ರತಿಮೆಯ ದರ್ಶನವನ್ನು ಪಡೆಯುತ್ತಾ ಭಗವಂತ ಎಲ್ರಿಗೂ ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲ ಭಕ್ತಾದಿಗಳಿಗೆ, ಪ್ರವಾಸಿಗರಿಗೆ ಅರ್ಪಣೆ ಮಾಡಿರ್ತೀನಿ. ಸೊ ಮುಂದಿನ ವಿಡಿಯೋಗಳು ದಯವಿಟ್ಟು ನಿರೀಕ್ಷಿಸಿ.